Hello, hi friends, very good morning. Welcome back to SouthGirl Radhika YouTube channel. So ನೀವೆಲ್ಲರೂ ಹೆಂಗದೀರಿ? ಇದು ನನ್ನ ಗೋವಾನಾಗಿಂದ ಸೆಕೆಂಡ್ ಡೇದ ವ್ಲಾಗ್ ಐತಿ. ಸೊ ನೋಡಾತಿರಲ್ಲ, ಬೆಳಿಗ್ಗೆನ ನಾವು ಆಲ್ಮೋಸ್ಟ್ ಎದ್ದು ಬಿಟ್ಟಿದ್ವಿ. ಸೊ ಬೆಳಿಗ್ಗೆ ಅಂದ್ರೆ ಬ್ರೇಕ್ಫಾಸ್ಟಿಗೆ ಅಂದ್ರೆ ಅವ್ರು ಅಟ್ಲೀಸ್ಟ್ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಬರಾಕೆ ಹೇಳಿದ್ರು. ಇಷ್ಟು ಬಿಸಿಲಾಗ್ಬಿಟ್ಟೈತಿ ಇಲ್ಲಿ, ಹೇಳಕ್ಕಾಗವಲ್ದಾಗೈತಿ ಅಷ್ಟು ಬಿಸಿಲು. ಬಟ್ ಏನು ಮಾಡೋದು, ಗೋವಾ ಅಂದಮೇಲೆ ಬಿಸಿಲಂತೂ ಇರಾಕ ಬೇಕಾ, ಇಷ್ಟಂತೂ ಮಿನಿಮಮ್ ಐತಿ. ಸೊ ಇವರು ರೂಮಿಗಾದ್ರೂ ಸರ್ವಿಸ್ ಕೊಡ್ತಾರೆ, ನೀವೇನಾರ ಬೇಕಂತ ಹೇಳಿದ್ರೆ ನಾಷ್ಟಕ್ಕೆ. ಮತ್ತು ಏನಿತ್ತಂದ್ರೆ ಇದೇನು ರೂಮ್ ತೊಗೊಂಡಿವಲ್ಲ, ಇದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಇತ್ತು. ಸೊ ಅದಕ್ಕಂತ ಹೇಳಿ ನಾವು ಅದು ರೂಮಿಗೆ ತರ್ಸ್ಕೊಳ್ಳೋ ಮಟ್ಟ ಒಂಥರ ತಣ್ಣಗಾಗ್ತೈತಲ್ಲ, ಅಷ್ಟೇನು ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ವಾಪಸ್ ಇಲ್ಲೇ ಇವ್ರದ್ದು ರೆಸ್ಟೋರೆಂಟ್ ಏನಿತ್ತಲ್ಲ ಅಲ್ಲೇ ಬಂದ್ವಿ ನಾವು. ಸೊ ಏನಿತ್ತಂದ್ರೆ ಒಂದು ಏನಾರ ತೊಗೋಬೇಕಿತ್ತು ನಾವು. ಆಪ್ಷನ್ಸ್ ಅಂದ್ರೆ ಒಂದೇ ಏನಾರ ಸೆಲೆಕ್ಟ್ ಮಾಡ್ಬೇಕು, ಪರ್ ಪರ್ಸನ್ ಒಂದು ಬ್ರೇಕ್ಫಾಸ್ಟ್ ತೊಗೋಬೇಕು. ಸೊ ಅದ್ರನ್ಯಾಗ ಸಂತೋಷ್ ಅವರು ಪೂರಿ ತೊಗೊಂಡಿದ್ರು, ನಾನು ಆಲೂ ಪರೋಟ ತೊಗೊಂಡಿದ್ದೆ. ನಾ ಮೊದಲೇ ಹೇಳಿದ್ನಲ್ಲ, ಇಲ್ಲಿ ಊಟ ಅದು ಭಾಳ ಟೇಸ್ಟಿ ಐತೆ ಅಂತ ಹೇಳಿ. ನಿಜವಾಗ್ಲೂ ಇಲ್ಲಿ ಏನೂ ಮೋಸ ಆಗಲಿಲ್ಲ ನಮಗೆ. ಸೊ ನಾಷ್ಟ ಅದು ಮಾಡ್ಕೊಂಡು ನಾವು ಫ್ರಾಗಿಲ್ಯಾಂಡ್ ಬಂದ್ವಿ. ನಂಗೆ ಹೆಂಗೆ ಅನ್ಸಾತೈತೆ ಅಂದ್ರೆ ನಾ ಇಲ್ಲಿ ಬರಬಾರ್ದಾಗಿತ್ತಂತ ಭಾಳ ಅಂದ್ರೆ ಭಾಳ ಫೀಲ್ ಆಗಿಬಿಡ್ತು ನಂಗೆ. ಯಾಕಂದ್ರೆ ನಾ ಇಲ್ಲಿ ಭಾಳ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂತ ಏನು ಇತ್ತಲ್ಲ, ಒಂದು ಭಾಳ ಅಮೂಲ್ಯವಾದಂಥ ವಸ್ತುನ ನಾ ಇಲ್ಲಿ ಕಳ್ಕೊಂಡೆ. ನಂಗೆ ಅದ್ರ ಸಂಬಂಧ ಭಾಳ ಅಂದ್ರೆ ಭಾಳ ಬೇಜಾರೈತಿ, ಭಾಳ ಅಂದ್ರೆ ಹೇಳೋಕ್ಕಾಗ್ಲಾರ್ದಷ್ಟು. ಯಾಕಂದ್ರೆ ಎಷ್ಟು ಪ್ರೀತಿಯಿಂದ ನಾ ತೊಗೊಂಡಿದ್ದೆ ಅಥವಾ ಸಂತೋಷ್ ಅವ್ರು ನಂಗೆ ಕೊಡ್ಸಿದ್ರದು. ಬಟ್ ಏನು ಮಾಡೋದು, ಭಾಳ ಕಡ್ಮೆ ಟೈಮ್ ಒಳಗೆ ನಾ ಅದನ್ನು ಕಳ್ಕೊಂಡೆ. ಬಟ್ ಇಲ್ಲಿ ಬಂದು ಒಂಥರ ರಿಗ್ರೆಟ್ ಫೀಲ್ ಭಾಳ ಮಾಡಿದೆ ನಾನು. ಸೊ ಬರ್ರಿ, ಏನಾತಂತ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಫಸ್ಟಿಗೆ ನಾ ಇಲ್ಲಿ ಫ್ರಾಗಿಲ್ಯಾಂಡ್ ಬಂದೆ. ಇದೊಂಥರ ಅಮ್ಯೂಸ್ಮೆಂಟ್ ಪಾರ್ಕ್ ಥರ. ಈಗ ನಾವು ವಂಡರ್ಲಾ ಎಲ್ಲ ಹೋಗ್ತೀವಲ್ಲ, ಅಷ್ಟು ದೊಡ್ಡದು ಏನಿಲ್ಲ, ಬಟ್ ಸಣ್ಣದ ಏರಿಯಾ ವೈಸ್. ಆದ್ರೆ ಏನು ಮಕ್ಕಳಿಗೆ ಆಡ್ಸಾಕ ಒನ್ ಡೇಗದು ಬರಾಕ ಮಸ್ತ್ ಐತಿ ಇದು. ಸೊ ಸ್ಟಾರ್ಟಿಂಗ ಬಂದ ತಕ್ಷಣ ನೋಡಾತಿರಲ್ಲ, ಎದ್ರಿಗೆ ಕಾಣ್ತೈತಿ. ಸೊ ಫಸ್ಟಿಗೆ ಏನಂದ್ರೆ ಇಲ್ಲಿ ಟಿಕೆಟ್ ತೊಗೋಬೇಕು. ಟಿಕೆಟ್ನು ಭಾಳ ಕಾಸ್ಟ್ಲಿ ಇದ್ವು ಇಲ್ಲಿ, ಐದುನೂರ, ಆರುನೂರ, ಮಕ್ಕಳಿಗೆ ಮುನ್ನೂರ ಈ ಥರ. ಅಂದ್ರೆ ಈಗ ವೀಕೆಂಡ್ ಅದು ಇರ್ತೈತಲ್ಲ, ಆ ಟೈಮ್ನಾಗ ಸ್ವಲ್ಪ ಜಾಸ್ತಿನ ಕಾಸ್ಟ್ಲಿ ಇಟ್ಟಿದ್ರು ಇವ್ರು. ಬಟ್ ಸಂತೋಷ್ ಅವ್ರದ್ದು I D card ಮೇಲೆ ಪರ್ ಪರ್ಸನ್ ಮೇಲೆ ನಮ್ಗೆ ಹಂಡ್ರೆಡ್ ರುಪೀಸ್ ಕಡ್ಮೆ ಆತು. ಎನ್ ಪಿ ಸಿ ಐಲ್ದು ನಮ್ದು I D card ಇತ್ತಲ್ಲ, ಅದ್ರ ಮೇಲೆ ನಮಗೆ ಕಮ್ಮಿ ಆತು. ಸೊ ನಾವು ಒಳಗೆ ಎಂಟರ್ ಆದ ತಕ್ಷಣ ನಮಗೆ ಈ ಕಡೆ ರೈಟ್ ಸೈಡಿಗೆ ಇಲ್ಲೊಂದು ರೆಸ್ಟೋರೆಂಟ್ ಅಥವಾ ಕ್ಯಾಂಟೀನ್ದ ಪ್ಲೇಸ್ ಸಿಗ್ತೈತಿ. ಇದಂತೂ ಏರಿಯಾ ಒಳಗೆ ಭಾಳ ದೊಡ್ಡದೈತಿ, ಎಲ್ಲರೂ ಆರಾಮಾಗಿ ಇಲ್ಲಿ ಏನಾದರೂ ತೊಗೊಂಡು ತಿನ್ಬೋದು. ಅಂದ್ರೆ ಟೇಸ್ಟ್ ವೈಸ್ ಕ್ಯಾಂಟೀನ್ಯಾಗ ಏನೋ ತೊಗೊಂಡ್ರು ಅಂಥ ಪರಿ ಟೇಸ್ಟ್ ಇರಲಿಲ್ಲ. ಬಟ್ ನೀವು ಮನೆಯಿಂದನೂ ತಂದು ತಿನ್ಬೋದ, ಇಲ್ಲೆಲ್ಲ ಅಲೋ ಐತಿ. ಸೊ ನೋಡತ್ತೀರ ಫ್ರಾಗಿಲ್ಯಾಂಡ್ ಎಷ್ಟು ಚಂದ ಕಾಣಕತ್ತೈತಿ. ಇಲ್ಲೆಲ್ಲ ಫುಲ್ ಜಲಚರ ಪ್ರಾಣಿಗಳಂತ ಏನದಾವಲ್ಲ ಅದ್ರದ್ದೆಲ್ಲ ಅದ್ರದ್ದು ಪಿಕ್ಚರ್ ಇಟ್ಟಾರ, ಲೈಕ್ ಆಕ್ಟೋಪಸ್, ಆಮೇಲೆ ಫ್ರಾಗ್, ಆಮೇಲೆ ಹಿಂಗೆ ಫಿಶ್, ಅದು ಇದು ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಸೊ ನೋಡಾತಿರಲ್ಲ, ಇದು ಟೋಟಲ್ ಓವರ್ ಆಲ್ ಲುಕ್ ಫ್ರಾಗಿಲ್ಯಾಂಡ್ ಹೆಂಗೆ ಕಾಣಿಸ್ತೈತೆ ಅಂತ ಹೇಳಿ. ನಾ ಸ್ಟೆಪ್ಸ್ ಮೇಲೆ ಏನು ನಿಂತಿದ್ನೆಲ್ಲ, ಟಿಕೆಟ್ಸ್ ತೊಗೊಂಡು ನಾವು ಬರ್ಬೇಕಾಗದಾಗಿಂದಿದ್ದು. ಆಮೇಲೆ ಈ ಕಡೆ ಬಾಜುಕ ಸಿಟ್ಔಟ್ಸ್ ಥರ ಅದಾವ, ಲೈಕ್ ಆಟ ಅದು ಆಡಿ ಬಂದ ರೆಸ್ಟ್ ಮಾಡಾಕ, ಆಮೇಲೆ ನಿಮ್ಮ ಸ್ಲಿಪ್ಪರ್ಸ್ ಅದು ಇಟ್ಟು ಹೋಗಾಕ ಮಾಡಾಕ ಏನೂ ತೊಂದರೆ ಇಲ್ಲ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಲೈಕ್ ಬಿಸಿಲೊಂದು ಇಷ್ಟ ಆಗಿತ್ತಲ್ಲ, ಯಾವಾಗ ಹೋಗ್ತೀವಿ ಯಾವಾಗ ನೀರೊಳಗೆ ಜಿಗಿತೀವಿ ಅಂತ ಅನ್ಸಾಕತ್ತಿತ್ತು. ನಿಜವಾಗ್ಲೂ ನಾ ಭಾಳ ಖುಷಿಯಿಂದನ ಬಂದಿದ್ದೆ. ಬಟ್ ಆದ್ರೆ ನಾ ಹೋಗ್ಬೇಕಾದಾಗ ಭಾಳ ಅಂದ್ರೆ ಭಾಳ ಅಳ್ಕೊತ ಹೋಗೀನಿ, ಭಾಳ ಅಂದ್ರೆ ಭಾಳ ಅತ್ತೀನಿ ನಾನು ಇಲ್ಲಿ. ಸೊ ಒಂದು ಸರ್ತಿಗೆ ಬರಬಾರ್ದಂತ ಅನ್ಸ್ಬಿಡ್ತು ನನ್ಗೆ. ಮತ್ತೊಂದು ಅಂತಂದ್ರೆ ನಂದು ನಿರ್ಲಕ್ಷ್ಯನೂ ಭಾಳ ಆತೇನೋ ಅಂತ ಅನ್ನಿಸ್ತು. ಸೊ ನೋಡಾತಿರಲ್ಲ, ಫಸ್ಟಿಗೆ ನಾವು ಅಮ್ಮನ್ನ ಕರ್ಕೊಂಡು ಬಂದೆ. ಸೊ ಫಸ್ಟಿಗೆ ನಾ ಸ್ವಲ್ಪ ವಿಡಿಯೋ ಮಾಡತ್ತಿದ್ದೆ, ಯಾಕಂದ್ರೆ ನೀರ್ನಾಗ ಆಟ ಆಡ್ಬೇಕಾದಾಗ ಅನ್ನಿಸ್ತೈತಲ್ಲ, ಈ ಮೊಬೈಲ್ ಅದು ಯಾರು ಕ್ಯಾರಿ ಮಾಡ್ತಾರ, ಲೈಕ್ ಮೊದ್ಲು ಆಟ ಆಡ್ಬೇಕು, ಎಕ್ದಮ್ ಎಂಜಾಯ್ ಮಾಡ್ಬೇಕಂತ ಹೇಳಿ ಬಂದಿದ್ದು. ಸೊ ಅದಕ್ಕಂತ ಹೇಳಿ ಫಸ್ಟಿಗೆ ಎಷ್ಟು ಆಗ್ತೈತಿ ಅಷ್ಟು ವಿಡಿಯೋನ ನಾವು ತಕ್ಕೊಂಡು ಆಮೇಲೆ ಹೋಗಿ ಫೋನ್ ಇಟ್ಟು ಬಂದ್ರೆ ಆತ ಅಂತ ಹೇಳಿ ಅಂದ್ಕೊಂಡು ನಾವಿಲ್ಲಿ ವಿಡಿಯೋ ಅದು ಮಾಡ್ಕೊಳಕತ್ತಿದ್ನಿ. ಅಮ್ಮೂನು ಭಾಳ ಮಸ್ತ್ ಭಯಂಕರ ಆಟ ಆಡತ್ತಿದ್ನ. Because ಇಲ್ಲಿ ನೀರೆಲ್ಲ ಜಸ್ಟ್ ಒಂದು ಮೊಣಕಾಲು ಮಟ ಅಷ್ಟ ಇತ್ತು, ಆದ್ರೆ ಎಕ್ದಮ್ ಕ್ಲಿಯರ್ ಇತ್ತು. ನಿಮ್ಗೆ ಕೆಳಗಿಂದ ಬೇಸ್ ಕಾಣಿಸ್ತೈತಿ, ಲೈಕ್ ಏನಾರ ಬಿದ್ರ ಮಾಡಿದ್ರ. ಸೊ ಅಷ್ಟು ಕೆಳಗಿತ್ತ ನೀರು. ಸೊ ಇಲ್ಲಿ ನೋಡಾತಿರಲ್ಲ, ಫ್ರಾಗ್ ಒಳಗೆ ಎಲ್ಲರೂ ಆಟ ಆಡಾಕತ್ತಿದ್ರ. ಸೊ ನಮ್ಮ ಅಮ್ಮನೂ ಆಡ್ಬೇಕಂತ ಹೇಳಿ ಭಾಳ ಆಸೆ ಪಡಾತಿದ್ನ. ಆ ಕಡೆ ಸ್ಟೆಪ್ಸ್ ಇದ್ವ, ಇವ್ನು ಇಲ್ಲಿಂದನ ಕುಂದ್ರಿಸಿ ಸಂತೋಷ ಆಡ್ಸಾತಿದ್ರು. ಅದ್ರನ್ಯಾಗು ಇವಂದು ಏನಂತಂದ್ರೆ, ನಾನು ನೀರ್ನಾಗ ಅಂದ್ರೆ ಸ್ಲೈಡ್ ಮಾಡಿ ಇಳಿತೀನಿ ಅಂದ್ರೆ ನೀವು ಮುಂದಿರ್ಬೇಕು, ಯಾಕಂದ್ರೆ ಧಡ್ ಅಂತ ಹೇಳಿ ನೀರ್ನಾಗ ಬಿಡ್ತಾರಲ್ಲ, ನೀರ್ನಾಗ ಬಿದ್ದ ತಕ್ಷಣ ಒಂಥರ ನೀರು ನುಂಗಿ ಬಿಡ್ತಾರ. ಇಲ್ಲಿ ನೋಡತ್ರಲ್ಲ, ನನ್ನ ಫ್ರೆಂಡ ಮತ್ತು ಫ್ರೆಂಡಿನ ಗಂಡನೂ ಇದ್ರ, ಅವರೆಲ್ಲರೂ ಸೇರಿ ನಾವು ಬಂದಿದ್ವಿ. ಪಾಪು ನೀರಿಗೆ ನೋಡಿ ಭಾಳ ಅಳಾಕತ್ತಿತ್ತ, ನಾವು ಎಲ್ಲ ಭಾಳ ಎಂಜಾಯ್ ಮಾಡಾಕತ್ತಿದ್ವಿ. ಬಟ್ ಆಕಿ ಅಳಾಕತ್ತಿದ್ಕ ಒಂಥರ ಬೇಜಾರು ಅನ್ಸಾಕತ್ತಿತ್ತ. ಸಣ್ಣ ಹುಡುಗಿ ಐತಂದ್ರೆ ಒಂದು ವರ್ಷದ ಕೂಸು ಐತಿ ಅದು, ಅದಕ್ಕೆ ಅಳಾಕತ್ತಿತ್ತದ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಮಸ್ತ್ ಮಾಡ್ಯಾರ. ಲೈಕ್ ಏನು ಜಾಸ್ತಿ ಏನರ ತಂದು ಇಟ್ಟಾರಂತೇನಿಲ್ಲ, ಜಸ್ಟ್ ಇದು ಎಲ್ಲ ಕಾಂಕ್ರೀಟ್ ಸ್ಟ್ರಕ್ಚರ್ ಐತಿ. ಲೈಕ್ ಭಾಳಷ್ಟು ರೊಕ್ಕ ಕೊಟ್ಟು ಏನ ತಂದ ಹಚ್ಬೇಕ ಅಂತೇನೂ ಇಲ್ಲ, ಇದೆಲ್ಲ ಕಾಂಕ್ರೀಟ್ ಒಳಗನ ಮಾಡಿರೋದೈತಿ. ಬಟ್ ಇಲ್ಲಿ ನೀರು ಭಾಳ ಫೋರ್ಸ್ ಅಂದ್ರೆ ಭಯಂಕರ ಫೋರ್ಸ್ ಐತಿ. ಸೊ ನೀವು ಆರ್ನಮೆಂಟ್ಸ್ ಏನಾರ ಹಾಕೊಂಡು ಹೋದ್ರೆ ಭಾಳ ಹುಷಾರ್ ಇರ್ರಿ. ಸೊ ಎಲ್ಲರೂ ಇಲ್ಲಿ ಆಟ ಆಡಾಕತ್ತಿದ್ರ, ಸೊ ನಾನು ಆಟ ಆಡಾಕತ್ತಿದ್ನಿ. ಭಾಳ ಚಲೋ ನಡ್ದಿತ್ತ ಎಲ್ಲಾನು ಅಂತ ಅನ್ಕೊಳ್ಳೋ ಮಟ ಏನಾಗ್ಬಿಡ್ತ, ನಂದು ಬ್ರೇಸ್ಲೈಟ ನೀರೊಳಗೆ ಬಿದ್ದು ಹೋಗ್ಬಿಡ್ತ. ಬಟ್ ನನಗೆ ಈಗದು ಏನೂ ಗೊತ್ತಾಗಿಲ್ಲ, ಈ ಟೈಮ್ನಾಗದು ನಂಗೆ ಏನೂ ತಿಳಿದೇ ಇಲ್ಲ ಅದು ಎಲ್ಲಿ ಬಿದ್ದೈತಿ ಅಂತ ಹೇಳಿ. ಬಟ್ ಏನೋ ನಾನು ಫುಲ್ ಆಟ ಆಡ್ಕೊತ ಮಸ್ತ್ ಇದ್ನಿ. ಇಲ್ಲೆಲ್ಲ ನೋಡತ್ತಿರಲ್ಲ ನೀವು, ಈ ಥರ ಹಗ್ಗ ಅದು ಕಟ್ಟಿರ್ತಾರಲ್ಲ ಬ್ಯಾಲೆನ್ಸ್ ಮಾಡೋದು ಅದು ಇತ್ತು. ಸೊ ಸಂತೋಷ ಇದನ್ನು ಬ್ಯಾಲೆನ್ಸ್ ಮಾಡಾಕತ್ತಿದ್ರ, ಬಟ್ ಇದು ಒಟ್ಟ ಬ್ಯಾಲೆನ್ಸ್ ಆಗೋದೇ ಇಲ್ಲ. ನೀವು ಏನ ಮಾಡಿದ್ರು ಅದು ನಮ್ಮ ತೂಕಕ್ಕೆ ಆ ಕಡೆ ಈ ಕಡೆನ ಆಗಾಕತ್ತಿತ್ತು. ಭಾಳ ಅಂದ್ರೆ ಭಾಳ ಚಲೋ ಇತ್ತು, ಎಕ್ಸ್ಪೀರಿಯನ್ಸ್ ಮಾಡ್ಬೋದಾಗಿತ್ತು ಇದು. ಬಟ್ ಏನು ಮಾಡೋದು, ವಿಡಿಯೋ ಒಬ್ರು ಮಾಡಬೇಕಾಗಿತ್ತಲ್ಲ. ಸೊ ಅದಕ್ಕಂತ ಹೇಳಿ ಸಂತೋಷ್ ಬ್ಯಾಲೆನ್ಸ್ ಮಾಡತ್ತಿದ್ರ. ಅಂದ್ರೆ ಮಕ್ಕಳಿಗೆ ಒಂದು ಸ್ವಲ್ಪ ವೇಟ್ ಕಮ್ಮಿ ಇದ್ರೆ ಒಂದು ಸ್ವಲ್ಪ ಹಿಡಿಬೋದಿದ್ದ, because ಇದೆಲ್ಲ ಏನದ ಫಳ್ ಬಲೂನ್ಸ್ ಥರ ಇರ್ತಾವಲ್ಲ, ಹಂಗೆ ಇರ್ತಾವ, ಲೈಕ್ ಅದು ವೇಟ್ ತಡೆಯೋದಿಲ್ಲ. ಸೊ ಆದ್ರೆ ಭಾಳ ಮಸ್ತ್ ಮಜಾ ಮಾಡಾಕತ್ತಿದ್ವಿ. ಸಂತೋಷ ಅಂತ ನಡಕ ಇಳ್ದು ಹೋದ್ರು. ಈಗ ನಾವು ಅದೊಂದು ಸ್ವಲ್ಪ ಮ್ಯಾಲೆ ಆಟ ಆಡೋದು ಒಂದು ಸ್ವಲ್ಪ ಇತ್ತು ಇಲ್ಲಿ. ಸೊ ಅದಕ್ಕೆ ಹೊಂಟಿದ್ವಿ. ಅಂದ್ರೆ ಅವು ಹಿಂಗೆ ರೌಂಡ್ ರೌಂಡ್ ಇರ್ತಾವಲ್ಲ, ಇವು ತೊಗೊಂಡು ಹೊಂಟಾರ ನೋಡ್ರಿ. ಇವಕ್ಕೆ ಏನಂತಾರ ಅಂತ ಹೇಳಿ ನಂಗೆ ಗೊತ್ತಿಲ್ಲ, ಲೈಕ್ ಬಾ ರಿಂಗ್ಸ್ ರಿಂಗ್ಸ್. ಸೊ ಇವನ್ನೆಲ್ಲ ತೊಗೊಂಡು ಆಡಾಕಿತ್ತು. ನಾ ಅದ ಅನ್ಕೊಂಡು ಎಲ್ಲ ಮ್ಯಾಲೆ ಒಯ್ದು ಇಡಬೇಕಿಲ್ಲ, ನಾವೇ ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕು, ಆಡಿ ಬಂದು ನೀರಾಗ ಬಿಡ್ಬೇಕು. ಸೊ ನೆಕ್ಸ್ಟ್ ಯಾರಿಗೆ ಆಡೋದೈತಿ ಅವರು ತೊಗೊಂಡು ಹೋಗ್ಬೇಕಾಗಿತ್ತು. ಬಟ್ ಕಾಲು ಭಯಂಕರ ಸುಡಾಕತ್ತಿದ್ವು, ಯಾಕಂದ್ರೆ ಅದು ಮ್ಯಾಲೆ ಇತ್ತಲ್ಲ, ಅದನ್ನ ಎತ್ಕೊಂಡು ಹೋಗ್ಬೇಕು. ಎತ್ಕೊಂಡು ಹೋಗೋದೇನು ವಜ್ಜಿಲ್ಲ, ಯಾಕಂದ್ರೆ ಅದು ಭಾಳ ಅಂದ್ರೆ ಲೈಟ್ ವೇಟ್ ಇರ್ತೈತಿ, ಆರಾಮಾಗಿ ಹೊತ್ಕೊಂಡು ಹೋಗ್ಬೋದು. ಆದ್ರೆ ಮ್ಯಾಲೆ ಹೊತ್ಕೊಂಡು ಹೋಗೋ ಮಟ್ಟ ಏನಂತಂದ್ರೆ ಕಾಲು ಭಯಂಕರ ಸುಡ್ತಾವ. ಸೊ ಸಂತೋಷ್ ಇದನ್ನ ತೊಗೊಂಡು ಹೊಂಟಾರ. ಇದು ಹಿಂಗೆ ಡಬ್ ಮಕ್ಕೊಂಡು ಆಡ್ತಾರಲ್ಲ, ಆ ಥರದ್ದಿತ್ತು ನೋಡ್ರಿ. ಇಲ್ಲಿ ಸಂತೋಷ್ ಆಡಾಕತ್ತಾರ ಅನ್ನತ್ತಿದ್ರು ಅವ್ರು, ಎಕ್ದಮ್ ಲೈಟ್ ವೇಟ್ ಐತಿ ಹೋಗಂತ ಹೇಳಿ. ಆದ್ರೂ ಬ್ಯಾಡ ರಿಸ್ಕ್ ಯಾಕೆ ನಮ್ಗೆ, ನಾವಿದ ಬಾಲ್ ಲೈಕ್ ರಿಂಗ್ಸ್ ಇಂಥವನ್ನ ಆಡ್ಕೋತೀವಿ ಅಂತ ಹೇಳಿ. ಸೊ ನಾ ಅದನ್ನು ತೊಗೊಂಡು ಹೋದ್ನಿ. ಇಲ್ಲೊಂದು ಥರ ನೋಡತ್ತಿರಲ್ಲ, ಲೇಝಿ ರಿವರ್ ಥರ ಮಾಡ್ಯಾರ. ಇಲ್ಲೆಲ್ಲರೂ ಆಡಾಕತ್ತಿದ್ರಲ್ಲ, ಸೊ ನಮಗೂ ಅನ್ನಿಸ್ತಾ ಹೋಗಿ ಆಡ್ಬೇಕಂತ ಹೇಳಿ. ಸಂತೋಷ ಏನಂತಂದ್ರೆ ನೀನು ಹೋಗ, ನಾ ಒಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಅದಕ್ಕಂತ ಹೇಳಿ ನಾನು ತೊಗೊಂಡು ಬಂದ್ನಿ. ಬಟ್ ಏನಂದ್ರೆ ಕರೆಕ್ಟಾಗಿ ಬಂದು ಲ್ಯಾಂಡ್ ಆದ ತಕ್ಷಣ ಹಂಗೆ ಇರ್ಬೇಕು. ಇಲ್ಲಿ ನೋಡ್ರಿ, ನಾವು ಬಂದ್ವಿ, ನಾವು ಕರೆಕ್ಟಾಗಿ ಲ್ಯಾಂಡ್ ಆದ್ವಿ, ಇಲ್ಲಾಂದ್ರೆ ಧಪ್ ಅಂತ ಹೇಳಿ ನಾವು ಬೀಳಾಕತ್ತಿದ್ವಿ ಅದು ನೀರೊಳಗೆ. ಸೊ ಈಗ ನಾನು ಸಂತೋಷ್ ಹೋಗ್ಬೇಕಂತ ಅನ್ನಿಸ್ತೆ. ಸೊ ಸಂತೋಷ್ ನಾನು ಫುಲ್ ಮಜಾ ಮಾಡಾಕತ್ತಿದ್ವಿ. ಸೊ ಈ ಟೈಮ್ನಾಗೆಲ್ಲ ನಂಗೆ ಏನೂ ತೊಂದರೆ ಆಗಿಲ್ಲ. ಬಟ್ ಆಮೇಲೆ ಏನಾಗ್ಬಿಡ್ತಂದ್ರೆ ನಂಗೆ ಗೊತ್ತಾಗಲಿಲ್ಲ, ನಾ ಹೆಂಗೆ ಅಷ್ಟು ನಿರ್ಲಕ್ಷ್ಯ ವಹಿಸಿದ್ನಿ ಅಂತಲೂ ನಂಗೆ ಗೊತ್ತಾಗಲಿಲ್ಲ. ಸೊ ನೋಡತ್ತಿರಲ್ಲ ಓವರ್ ಆಲ್ ಲುಕ್ ಇದೆ. ಆಮೇಲೆ ಸಂತೋಷ್ ಮತ್ತು ಈ ಅಣ್ಣ ಹೋದ್ರೆ, ಇವನ ಹೆಸರು ಸಂತೋಷ್ ಅನ್ನೋದ ಐತಿ. ಸೊ ಫುಲ್ ಮಜಾ ಮಾಡಾಕತ್ತಿದ್ವಿ. ಭಾಳ ಅಂದ್ರೆ ಭಾಳ ಮಸ್ತ್ ಪಸಂದ ನಡ್ದಿತ್ತಿದ. ಸೊ ಫುಲ್ ಆಟ ಆಡಿ ಆದಮೇಲೆ ಇಲ್ಲಿ ಇದು ಇರ್ತೈತಲ್ಲ, ವೇವ್ ಅದು ಕ್ರಿಯೇಟ್ ಮಾಡ್ತಾರೆ ಗೊತ್ತಾ. ಸೊ ನಾವು ಇಲ್ಲಿ ಬಂದ್ವಿ. ಇಲ್ಲೂ ಭಾಳ ಮಸ್ತ್ ಇತ್ತು. ಬಟ್ ಬೆಸಲ್ನಾಗ ನಡ್ಕೊಂಡು ಬರ್ಬೇಕಂದ್ರೆ ಕಾಲಂತೂ ಬೆಂಕಿ ಬೆಂಕಿ ಅನ್ಸಾಕತ್ ಬಿಟ್ಟಿದ್ವು. ಸೊ ಏನಾಗ್ಬಿಡ್ತಂತಂದ್ರೆ ಇಲ್ಲಿ ಬಂದ್ವಿ, ನಾವು ಆಟ ಆಡಿದ್ವಿ. ಆಮೇಲೆ ನಾ ರೇನ್ ಡಾನ್ಸಿಗೆ ಹೋದೆ. ಅಲ್ಲಿ ಏನಾಗ್ಬಿಡ್ತಂದ್ರೆ ರೇನ್ ಡಾನ್ಸ್ ಆಡೋ ಮಟ್ಟ ನಂದು ಬ್ರೇಸ್ಲೈಟ್ ಐತಿ. ಮೊನ್ನೆ ನಂಗೆ ಜನವರಿನಾಗ ಸಂತೋಷ ಇದಕ್ಕೆ ಕೊಡ್ಸಿದ್ದು, ಆ್ಯನಿವರ್ಸರಿ ಗಿಫ್ಟ್ ಅಂತ ಹೇಳಿ ಕೊಡ್ಸಿದ್ರು. ಸುಮಾರು ಏನಿಲ್ಲ ಅಂದ್ರೂ ಹನ್ನೊಂದು ಗ್ರಾಮಿಂದ ಐತೆ ಅದು. ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ನಾಗ ನಾ ಹಾಕೀನಿ, ಸೊ ನೀವು ಅಲ್ಲಿ ನೋಡ್ಬೋದು. ನಾನು ನಂದು ಬ್ರೇಸ್ಲೈಟ್ ಕಳ್ಕೊಂಡು ಹನ್ನೊಂದು ಗ್ರಾಮ್ ನಾ ಅವಾಗ ತೊಗೋಬೇಕಾದ್ರೆ ಅದಕ್ಕೆ ನಾನು ಹತ್ತತ್ರ ಎಂಬತ್ತೊಂಬತ್ತು ಸಾವಿರ ಈ ಥರ ಏನೋ ಕೊಟ್ಟಿದ್ನಿ. ಬಟ್ ಈಗ ಅದು ಒಂದು ಲಕ್ಷದ ಮ್ಯಾಲಾಗಿತ್ತು. ಬಟ್ ಅದು ಹೋದ ತಕ್ಷಣ ನಂಗೆ ಭಯಂಕರ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು. ಲಿಟ್ರಲಿ ನಾ ಭಾಳ ಅಳ್ಕೊತ ಇಲ್ಲಿಂದ ಬರೋ ಹಂಗಾಯ್ತು. ಭಾಳ ಬೇಜಾರಾತು. ಸೊ ನೀವು ಎಲ್ಲರ ಹೋದಾಗ ನಿಮ್ದು ವಸ್ತುಗಳ ಮೇಲೆ ಭಾಳ ಲಕ್ಷ್ಯ ಇರಲಿ. ಮತ್ತೆ ಸಿಗ್ತೀವಿ.